ವಿಚಾರ ಯೂಟ್ಯೂಬ್ ಚಾನಲ್. ಈ ದಿನ ನಾನು ಒಂದು ಇದ್ದೀನಿ ಸ್ನೇಹಿತರೆ, ನಿಮಗೆ ಅದನ್ನು live ಮುಖಾಂತರ ಒಂದು ಹತ್ತು ನಿಮಿಷ ನಿಮ್ಮ ಜೊತೆ ಒಡನಾಟ ಇರ್ತೀನಿ. ನೋಡಿ, ಇವತ್ತು ಮೂವತ್ತಗಳ ಒಂದು ಮರಿಗಳನ್ನು ನಾವು ಕಾಣ್ತಾ ಇದ್ದೀವಿ. ಇದು ಹೊಸದಾಗಿ ಮಾಡಿದಂಥದ್ದು ಮೂಡ್ಲಕೊಪ್ಪಲು ಗ್ರಾಮದಲ್ಲಿ, ಮೈಸೂರು ಜಿಲ್ಲೆ ಕೃಷ್ಣರಾಜನಗರ ತಾಲೂಕು ಮೂಡಲಕೊಪ್ಪಲು ಗ್ರಾಮದಲ್ಲಿ ನಮ್ಮ ಸ್ನೇಹಿತರು ಈ ಒಂದು ಹೊಸದಾಗಿ ಮಾಡಿದಂಥದ್ದು. ನೋಡಿ, ಇದು ಬ್ರೀಡಿಂಗ್ ಪರ್ಪಸ್ಗೆ ಇದು ಮರಿಗಳಿಗೆ ಬ್ರೀಡ್ ಕೊಡೋ ಪರ್ಪಸ್ಗೆ ಇದು ಮಾಡಿದ್ದಾರೆ. ಈ ಥರದ ಒಂದು ಸುಮಾರು ಮೂರು ಬ್ರೀಡಿಂಗ್ ಡಬ್ಬಗಳನ್ನು ಮಾಡಿದ್ದಾರೆ. ಜೊತೆಗೆ ಅವರು ಯಾವ ರೀತಿ ಇದು ಕೋಳಿ ಫಾರ್ಮ್ಗಳನ್ನು ನಿರ್ವಹಣೆ ಮಾಡಬೇಕು ಅನ್ನೋದನ್ನು ತೋರಿಸ್ಕೊತಾ ಇದ್ದಾರೆ. ಮೇವುಗಳನ್ನು ಮೇವುಗಳಿಗೆ, ನೀರುಗಳಿಗೆ, ಎಲ್ಲ ವ್ಯವಸ್ಥೆಗಳಿಗೂ ಇಲ್ಲಿ ನಡೀತಾ ಇದೆ.
ಹೇಳು ಹೇಳು, ಕೇಳಿಸ್ತಾ ಇದೆ.
ಆತ್ಮೀಯ ಸ್ನೇಹಿತರೆ, ಇದು ಕೃಷಿ ವಿಚಾರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇದೊಂದು ಯಾವುದೋ ಕಲರ್ ಮರಿ ಬಂದ್ಬಿಟ್ಟಿದೆ. ಏನ್ ಸ್ನೇಹಿತರೆ ಇದು ಕಲರು?
ಬರ್ತದೆ ಒಂದೊಂದು.
ಅದು ಸೇಮ್ ಬೈಲರನಾ?
ಹಾಂ, ಬಾಯ್ಲರ್.
ನೋಡಿ ಸ್ನೇಹಿತರೆ, ನಾನು ಸಾಮಾನ್ಯಗೆ ನೋಡಿಲ್ಲ, ಇದು ಕಲರ್ ಒಂದು ಬಾಯ್ಲರ್.
ಅದೇ ಒಂದು ಹೌದಾ? ಇದು ಮೂರುವರೆ ಸಾವಿರ ಒಂದು ಮರಿಗಳನ್ನು ಬಿಟ್ಟಿದ್ದಾರೆ. ಮೆಜರ್ಮೆಂಟ್ ಬಂದು ಇಪ್ಪತ್ತೈದು ಅಡಿ ತೊಂಬತ್ತಡಿನಾ? ಎಷ್ಟು? ನೂರ ಅರವತ್ತಡಿ ಇಪ್ಪತ್ತೈದು ಅಡಿ. ನೂರ ಅರವತ್ತಡಿ ಮತ್ತು ಇಪ್ಪತ್ತೈದು ಅಡಿಲಿ ಮೆಜರ್ಮೆಂಟಲ್ಲಿ ಮೂರುವರೆ ಸಾವಿರ ಮರಿಗಳನ್ನು ಬಿಟ್ಟಿದ್ದಾರೆ. ಇದು ಮೂವತ್ತು ದಿನಗಳ ಒಂದು ಮರಿಗಳು ಸ್ನೇಹಿತರೆ. ಈಗಾಗಲೇ ಅವರೇಜು ಒಂದೂವರೆ ಸ ಒಂದೂವರೆಯಿಂದ ಒಂದು ಆರುನೂರು ಕಿಲೋ ತೂಕ ಬರ್ತಾ ಇದೆ. ಇದೊಂದು ಯಾವುದೋ ಡ್ಯಾಮೇಜ್, ಒಂದು ಸ್ವಲ್ಪ ಡ್ಯಾಮೇಜ್ ಆಗಿದೆ, ಸಮಸ್ಯೆ ಇದೆ. ಇನ್ನು ಕೇವಲ ಒಂದು ಹತ್ತರಿಂದ ಹನ್ನೆರಡು ದಿನಗಳಲ್ಲಿ ಇವು ಕಟಾವಿಗೆ ಹೋಗ್ತಾ ಇದೆ. ಸುಮಾರು ನಲವತ್ತು ನಲವತ್ತೆರಡು ದಿನಗಳಲ್ಲಿ ಇವನ್ನ ಕಟಾವು ಮಾಡ್ತಾರೆ. ಇವೆಲ್ಲ ನೀರನ್ನ ಯಾವ ಥರ ವ್ಯವಸ್ಥೆ ಮಾಡಿದ್ದಾರೆ ನೋಡಿ ಸ್ನೇಹಿತರೆ. ಇಲ್ಲೇ ಟ್ಯಾಂಕ್ ಒಳಗೆ ಬಿಟ್ಟಿದ್ದಾರೆ. ನೋಡಿ, ಯಾರಾದೇ ಕೋಳಿ ಫಾರ್ಮ್ ಮಾಡೋ ಬಗ್ಗೆ ಆಗಿದ್ರೆ ನಿಮಗೆ ಮಾಹಿತಿ ಕೇಳಿ. ನಮ್ಗೆ ತಿಳಿದ ಒಂದು ಕೆಲವೊಂದು ಅನುಭವನ ನಿಮ್ಗೆ ಹೇಳ ಹಂಚ್ಕೊಳಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಮೂವತ್ತು ದಿನಗಳ ಒಂದು ಮರಿಗಳು ಸ್ನೇಹಿತರೆ.
ಈಗಾಗಲೇ ಒಂದು ಕಿಲೋ ಆರುನೂರು ಗ್ರಾಮ್ನ ಬರ್ತಾ ಇದೆ ಅಂತೆ. ನೋಡಿ, ಯಾವ್ದು ರೀತಿ ಈ ಫ್ಲೋರನ್ನು ಆಗಾಗ ಈ ಥರ ಕ್ಲೀನ್ ಮಾಡ್ತಾಯಿದ್ರೆ ಹೊಸ ಹೊಸ ಒಂದು ಅಲ್ಲ ಜೊಳ್ಳೆ ಏನು ಹಾಕಿರ್ತಾರೆ ಅದು ಮೇಲೆ ಬರ್ತಾ ಇರ್ತದೆ. ಅದು ಹಾಕಿದಂಥ ವೇಸ್ಟು ಮಿಕ್ಸ್ ಆಗ್ತಾ ಇರ್ತದೆ ಸ್ನೇಹಿತರೆ. ನೋಡಿ, ಇಲ್ಲಿ ಮೇವು ತುಂಬ್ತಾರೆ. ಇದು ಸುಮಾರು ಒಂದು ಹತ್ತು ಕೆ ಜಿ ಇರ್ತದೆ ಸ್ನೇಹಿತರೆ, ಹತ್ತರಿಂದ ಹದಿನೈದು ಕೆ ಜಿ ಒಮ್ಮೆಯಲ್ಲೇ ಮೇವು ತುಂಬೋದು. ಅವಕ್ಕೆ ಯಾವಾಗ ಹಸಿವು ಆಗ್ತಾ ಇರ್ತದೆ ಆಗ ಮೇವು ಮೇಯ್ತಾ ಇರ್ತದೆ, ಇಲ್ಲೇ ನೀರನ್ನು ಕುಡಿತಾ ಇರ್ತದೆ. Feeding and drinking. ಇಲ್ಲೇ ನೋಡಿ ಯಾವುದೇ ರೀತಿಯಾದ ಫೀಡನ್ನು ಹಾಕೊಳ್ಳೋಕ್ಕೆ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ಅದ್ರ ಕೆಳಗಡೆನೂ ಸಹ ಇದೆ.
ಫೀಡೆಲ್ಲ ಖಾಲಿಯಾಗಿದೆ, ಫೀಡೆಲ್ಲ ಖಾಲಿ ಆಗ್ಬಿಟ್ಟೈತಲ್ಲ.
ಹಾಕ್ತೀನಿ ಈಗ ಈಗ ಬೂಸ ಕರೆದ್ರೆ ಮತ್ತೆ ಬೂಸ ಫೀಡಳಿಗೆಲ್ಲ ಬೀಳ್ತದೆ ಅಂದ್ಬಿಟ್ಟು ಕರ್ದ್ಬಿಟ್ಟು ಹಾಕ್ತೀನಿ ಈಗ.
ಹಾಂ ಹಾಂ
ಫೀಡ್ ಹಾಕ್ಬಿಟ್ಟು ಆಮೇಲೆ ಡ್ರಿಂಕರ್ ಸ್ವಲ್ಪ ವಾಶ್ ಮಾಡಬೇಕು.
ಅದು ಪ್ರತಿ ಸತಿ ದಿನ ಹೊಡಿತ.
ರೆಗ್ಯುಲರ್ ಒಂದ್ ದಿನಕ್ಕೆ ಒಂದ್ಸಲಿನಾರು ಮಾಡ್ಬೇಕು. ಒಂದು ಆಕ್ಚುಲಿ ಅದು ಒಂದ್ ದಿನಕ್ಕೆ ಎರಡು ಸಲ ಮಾಡ್ಬೇಕು, ಬೆಳಿಗ್ಗೆ ಸಂಜೆ.
ಹಾಂ ಹಾಂ ಹಾಂ
ಆಗ್ಲಿಲ್ಲ ಅಂದ್ರೆ ಒಂದ್ಸಲಿನಾರು ಮಾಡ್ಬೇಕು.
ಅದು ಎತ್ತರದಲ್ಲಿದ್ದರೆ ತೊಂದರೆ ಇಲ್ಲ ಅಲ್ವಾ? ಅಂದರೆ ಅದೇ ಕುಡಿದಿದ್ದು ವೇಸ್ಟ್ ಆಯ್ತು ಬೀಳ್ತಾ ಇರ್ತದೆ
ಹಾ, ವೇಸ್ಟ್ ಆಗಿದ್ದು ಬೇಕಾಗ್ತದೆ. ಅದು ಸ್ವಲ್ಪ ಹೆಚ್ಚತದಲ್ಲ, ಹೆಜ್ಜೆ ಎತ್ತಾಗ ಅದು ಯಾತೆ ಮೇಲೆ ಸುರಿ ಸೋರ್ತದ, ಹಸು ಸೋರಿದ್ದು ವೇಸ್ಟ್ ಆಯ್ತದೆ.
ಕೆಲ. ಹಾಂ ಹಾಂ ಓಕೆ ಓಕೆ ಸರಿ ಸ್ನೇಹಿತರೆ, ಎಲ್ಲರಿಗೂ ವಂದನೆಗಳು.
ಮುನ್ನೂರೈವತ್ತು ಚೀಲ ಫೀಡ್ ತಿಂತದೆ
ಎಷ್ಟಕ್ಕೆ?
ನಲವತ್ತೆರಡು ದಿನಕ್ಕೆ ಕ್ಲಿಯರ್ ಆಗೋವರೆಗೆ.
ಮುನ್ನೂ ಮುನ್ನೂರ ಮುನ್ನೂರೈವತ್ತು ಚೀಲ ಅಂದರೆ ಒಂದು ಸಾವಿರಕ್ಕೆ ಎಷ್ಟು ಬೀಳ್ತದೆ ಹಂಗಾರೆ?
ಐವತ್ತು ಚೀಲ. ಹ್ಞೂ, ಮುನ್ನೂರೈವತ್ತು ಚೀಲ ಅಂದರೆ ನೂರು ಚೀಲ ನೂರತ್ತು ಚೀಲ ತಿಂತದೆ.
ಹಾಂ ಹಾಂ ಅವರಲ್ಲಿ ಕೌಂಟ್ ಮಾಡಿರೋದು ಕೊಟ್ಬಿಡ್ತಾರೆ ಹಂಗಾರೆ.
ಹ್ಞೂ, ಅಲ್ಲಿ ಇಷ್ಟು ಮರೀದೆ ಅಂದರೆ ಅದು ಕೌಂಟ್ ಲೆಕ್ಕನೇ ಕೊಡೋದು ಅವರು.
ಹ್ಞೂ ಹ್ಞೂ ನೀವು ಎಕ್ಸ್ಟ್ರಾನೂ ಸಿಗಲ್ಲ, ಕಮ್ಮಿನೂ ಆಗಲ್ಲ.
ಅದು ಎಕ್ಸ್ಟ್ರಾ ನಾವು ಮೇಯಿಸಿದ್ರು ಇಲ್ಲ ಬೇರೆ ಕಡೆ ಏನಾರು ಮಾಡಿದ್ರು ಅವರು ಇಷ್ಟೇ ಮೇಯೋದು ಅಂತ ಗೊತ್ತಿರ್ತದೆ ಅವ್ರಿಗೆ, ಕಂಪ್ನಿಯವ್ರಿಗೆ.
ಹಾಂ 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 ಓಕೆ.
ಅದು ಇನ್ನು ಎಕ್ಸ್ ಎಕ್ಸಸ್ ಆಗಿದ್ದು ನಮ್ಮ ಏನು ಕೊಡಬೇಕು ಅಮೌಂಟ್ ಅದರಲ್ಲಿ.